ಶಿಸ್ತಿನಿಂದ ಜೀವನ ಮಾಡೋದು ತುಂಬ ಇಷ್ಟ ನಿಮಗೆ. ನೀವು ಏನು ಅಂದ್ಕೊಂಡಿರ್ತೀರ, ನೀವು ಯಾವ ರೀತಿ ಬದುಕಬೇಕು ಅಂತ ಅಂದ್ಕೊಂಡಿರ್ತೀರ, ಅದೇ ರೀತಿ ಬದುಕೋಕೆ ಇಷ್ಟಪಡ್ತೀರಾ. ಚೇಂಜ್ ಆಗೋಕ್ಕೆ ಇಷ್ಟ ಇಲ್ಲ. ಚೆನ್ನಾಗಿರುತ್ತೆ, ನಂಬರ್ ಚೆನ್ನಾಗಿದೆ. ಏನಂತಂದರೆ ನಿಮ್ಮ ಒಂದು ಪ್ರಿನ್ಸಿಪಲ್ಸ್ ಅಂತ ಹೇಳ್ತಾರೆ, ನಿಮ್ಮ ಏನೋ ಒಂದು ಯೋಚನೆ ಇರುತ್ತೆ, ಅದೇ ರೀತಿ ನೀವು ಬದುಕ್ತೀರಾ. ಮನಸ್ಸಿಗೆ ಇಷ್ಟ ಆಗೋಂಗೆ, ನಿಮ್ಮ ಮನಸ್ಸಿಗೆ ಇಷ್ಟ ಆಗೋಂಗೆ ನೀವು ಬದುಕ್ತೀರಾ.
Positionnez votre main droite sur Mi et répétez ceci lentement.
ಸಮಸ್ಯೆ ಅಂತ ಬಂದಾಗ ಏನಾಗ್ತದೆ ಅಂತಂದರೆ ಇದರಲ್ಲಿ ಓದಿನ ವಿಷಯದಲ್ಲಿ ನಿಮಗೆ ಸಮಸ್ಯೆ ಕಂಡು ಬರುತ್ತದೆ. ಓದಿನ ವಿಷಯದಲ್ಲಿ ಸ್ವಲ್ಪ ನಿಮಗೆ ಸಮಸ್ಯೆಗಳು ಜಾಸ್ತಿ ಕಾಣಿಸುತ್ತೆ. ಹಾಗಾಗಿ ಸ್ವಲ್ಪ ಅಂತ ಒಳ್ಳೆ ಸಂಖ್ಯೆ ಅಲ್ಲ ಯಾರು ಎಜುಕೇಷನಲ್ಲಿ ಇದ್ದಾರಲ್ಲ ಅವರಿಗೆ. ಮತ್ತು ಈ ಸಂಖ್ಯೆ ಇದ್ದಾಗ ಏನಾಗ್ತದೆ ಅಂತಂದರೆ ನಿಮ್ಮ ಒಂದು ಬುದ್ಧಿವಂತಿಕೆಯಿಂದ ಬೇರೆಯವರು ಅವರ ಹೆಸರನ್ನ ಮಾಡ್ಕೋತಾ ಇರ್ತಾರೆ. ಉದಾಹರಣೆಗೆ ಎಲ್ಲ ಕೆಲಸ ನೀವು ಮಾಡಿದ್ರೆ ಬೇರೆಯವರು ಅದನ್ನು ಒಂದು ಪ್ರಾಫಿಟ್ನ ಅವರು ಯೂಸ್ ಮಾಡ್ಕೋತಾ ಇರ್ತಾರೆ, ಅಥವಾ ನಿಮ್ಮ ಕೆಲಸನ ಅವರು ನಾವು ಮಾಡೋದ್ರಿಂದ ತೋರಿಸ್ಕೋತಾ ಇರ್ತಾರೆ.
Pour la main gauche, vous allez jouer.
ಅದೊಂದು ಸಮಸ್ಯೆ ಈ ಸಂಖ್ಯೆಯಲ್ಲಿ ಕಾಣಿಸುತ್ತೆ. ನಿಮ್ಮ ಮೊಬೈಲ್ ಸಂಖ್ಯೆಯಲ್ಲಿ ಯಾವುದೇ ಸಮಸ್ಯೆ ಇದ್ದರೆ ನಿಮ್ಮ ಒಂದು ಹುಟ್ಟಿದ ದಿನಾಂಕ ಮತ್ತು ನಿಮ್ಮ ಲೋಶೋ ಗ್ರಿಡ್ನಲ್ಲಿ ಮಿಸ್ಸಿಂಗ್ ನಂಬರ್ ಆಧಾರದ ಮೇಲೆ ನಂಬರನ್ನು ಡಿಸೈನ್ ಮಾಡಿಕೊಳ್ಳಿ. ಮೊಬೈಲ್ ನಂಬರ್ ಡಿಸೈನ್ ಮಾಡಿಕೊಳ್ಳಲು ಮತ್ತು ಮೊಬೈಲ್ ನಂಬರನ್ನು ಆನ್ಲೈನ್ ಮೂಲಕ ಪರ್ಚೇಸ್ ಮಾಡಲು ಈ ಸಂಖ್ಯೆಗೆ ಕರೆ ಮಾಡಿ. Thank you.